ಕನಕಪುರದಲ್ಲಿ ಭಾಷಾ ವಿವಾದ, ಜೈನ್ ಇಂಜಿನಿಯರಿಂಗ್ ಕಾಲೇಜು ಪ್ರಾಧ್ಯಾಪಕಿ ಕ್ಷಮೆಯಾಚಿಸಿದ ಘಟನೆ ಜರುಗಿದೆ. ಕನಕಪುರ ತಾಲೂಕಿನ ಜಕ್ಕಸಂದ್ರದಲ್ಲಿರುವ ಜೈನ್ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಭಾಷಾ ಸಂಬಂಧಿತ ವಾಗ್ವಾದದ ಘಟನೆ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿತ್ತು. ನಂತರ ನಡೆದ ಸಭೆಯಲ್ಲಿ ಸಂಬಂಧಿತ ಪ್ರಾಧ್ಯಾಪಕಿ ಸಾರ್ವಜನಿಕವಾಗಿ ಕ್ಷಮೆಯಾಚಿಸಿದ ಘಟನೆ ನಡೆದಿದೆ. ಕಾಲೇಜಿನ ತಮಿಳುನಾಡು ಮೂಲದ ಪ್ರಾಧ್ಯಾಪಕಿ ಪ್ರಿಯದರ್ಶಿನಿ ಮತ್ತು ಲ್ಯಾಪ್ಟಾಪ್ ರಿಪೇರಿ ಮಾಡುವ ಸ್ಥಳೀಯ ಕನ್ನಡಿಗ ನರೇಂದ್ರರವರ ನಡುವೆ ಭಾಷೆ ವಿಚಾರವಾಗಿ ವಾಗ್ವಾದ ನಡೆದಿದೆ ಎನ್ನಲಾಗಿದೆ. ಕನ್ನಡದಲ್ಲಿ ಮಾತನಾಡಿ ಎಂಬ ಮನವಿಗೆ ಆಕ್ರೋಶ ವ್ಯಕ್ತಪಡಿಸಿ ಅವಹೇಳನಕಾರಿ ಹೇಳಿಕೆ ನೀಡಿದ ವಿಡಿಯೋ ಸಿಸಿಟಿವಿಯಲ್ಲಿ ದಾಖಲಾಗಿದ್ದು, ಅದು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡಿದೆ ಎಂದು ತಿಳಿದುಬಂದಿದೆ. ಘಟನೆಗೆ ಸಂಬಂಧಿಸಿ ಜಯ ಕರ್ನಾಟಕ ಜನಪರ ವೇದಿಕೆ ರಾಜ್ಯ ಸಲಹೆಗಾರ ಕುಮಾರಸ್ವಾಮಿ, ಹೋರಾಟಗಾರ ಪ್ರಶಾಂತ್ ಹೊಸದುರ್ಗ ಹಾಗೂ ಕರುನಾಡ ಸೇವಕರು ಸಂಘಟನೆ ಅಧ್ಯಕ್ಷ ಲೋಕೇಶ್ ಗೌಡರವರ ನೇತೃತ್ವದಲ್ಲಿ ಪ್ರತಿಭಟನೆಗೆ ಕರೆ ನೀಡಲಾಯಿತು. ಕಾಲೇಜಿನ ಆಡಳಿತ ಮಂಡಳಿ ಮುಖ್ಯಸ್ಥ ಪಾರ್ಶ್ವನಾಥ ಹಾಗೂ ಹಾರೋಹಳ್ಳಿ ಪೊಲೀಸ್ ಸ್ಟೇಷನ್ ವೃತ್ತ ನಿರೀಕ್ಷಕ ಮಲ್ಲೇಶ್ ರವರ ಸಮ್ಮುಖದಲ್ಲಿ ಸಭೆ ನಡೆಯಿತು. ಸಭೆಯಲ್ಲಿ ಪ್ರಾಧ್ಯಾಪಕಿ ಕನ್ನಡಿಗರಿಗೆ ಸಾರ್ವಜನಿಕವಾಗಿ ಕ್ಷಮೆಯಾಚಿಸಿದರು. ಪ್ರಾಧ್ಯಾಪಕಿಯನ್ನು ಸೇವೆಯಿಂದ ಅಮಾನತುಗೊಳಿಸುವಂತೆ ಹೋರಾಟಗಾರರು ಒತ್ತಾಯಿಸಿದ ಹಿನ್ನೆಲೆಯಲ್ಲಿ ಕಾಲೇಜು ಆಡಳಿತವು ಮೂರು ದಿನಗಳಲ್ಲಿ ಸೂಕ್ತ ಕ್ರಮ ಕೈಗೊಳ್ಳುವುದಾಗಿ ಭರವಸೆ ನೀಡಿತು. ಇದಾದ ಬಳಿಕ ಪ್ರತಿಭಟನೆಯನ್ನು ಹಿಂತೆಗೆದುಕೊಳ್ಳಲಾಯಿತು.
Whatever you
ಬಲವಂತ ಕೊಟ್ಟಾಗ ನಾನು ಅವ್ರಿಗೆ ನಾವು ಅವ್ರಿಗೆ.
ಹೌದು ಹೌದು ಹೌದು, ಬೇಡ ಬಿಡಿ.
Sir, I respect especially Canadians because I'm living here. So they given more importance to me. So I'm staying here. So they take care of me more. So I respect all Canadians, Canada, everything. I won't talk wrong, sir. This is comfortable to me. They take care of my like a family. So how I will school like this. So language is very much important. They are giving more importance to me. So I will start to learn Kannada. I started also, but little little words I I uh, understand it. But long sentence I need time to convey.
So no problem. Whatever happened yesterday,
So
Madam madam madam, Kannada ಸಾರಿ ಕೇಳಿ, ತಪ್ಪಾಗಿದೆ.
so anything,
ನಾನ್ ಮಾತಾಡಿದ ಕನ್ನಡಿಗರ ಬಗ್ಗೆ, ಕನ್ನಡ ಬಗ್ಗೆ
ಬೇರೆ ಎಕ್ಸ್ಪ್ಲೈನ್ ಬೇಡ ಮೇಡಮ್.
any, so anything higher,
ಮಾತಾಡಿದ್ದು ತಪ್ಪಾಗಿದೆ.
ಹೇಳ್ಕೊಡಿ ಅವ್ರಿಗೆ ಆ ಸೆಂಟೆನ್ಸ್.
yeah, anything.
ಬರ್ಕೊಡಿ.
ಇಲ್ಲ, ಅವ್ರಿಗೆ ಹೇಳ್ಕೊಡಿ.
ನನ್ನಿಂದ ಹೇಳಿ, ನನ್ನಿಂದ.
ಅವ್ರು ಹೇಳ್ತಾರೆ, ಅವ್ರು ಹೇಳ್ತಾರೆ.
ಇರೇ ಇರೇ, ಅವ್ರು ಹೇಳಿ.
ನನ್ನಿಂದ ತಪ್ಪಾಗಿದೆ, ದಯವಿಟ್ಟು
ತಪ್ಪಾಗಿದೆ, ದಯವಿಟ್ಟು ಕ್ಷಮೆ ಇರಲಿ.
ಹ್ಮ್
ಕ್ಷಮೆ ಇರಲಿ.
ಇನ್ನು ಮುಂದೆ ನಾನು ಕನ್ನಡವನ್ನು
ಇನ್ನು ಮುಂದೆ ನಾನು ಕನ್ನಡವನ್ನು
ಕಲಿತೇನೆ.
ಕಲಿತು ಎಲ್ಲರೊಂದಿಗೂ ಎಲ್ಲರೊಂದಿಗೂ
ಕಲಿತು ಎಲ್ಲ ರೀತಿಗೂ ಎಲ್ಲರೂ ಎಲ್ಲರೊಂದಿಗೂ ಕನ್ನಡದಲ್ಲೇ ಮಾತನಾ ಮಾತನಾಡುತ್ತೇನೆ.
ಕನ್ನಡದಲ್ಲೇ ಮಾತನಾಡುತ್ತೇನೆ. ಕನ್ನಡಿಗರನ್ನು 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 ಕನ್ನಡ ಭಾಷೆಯನ್ನು ಕನ್ನಡ ಭಾಷೆಯನ್ನು ನಾನು ಗೌರವಿಸುತ್ತೇನೆ.
ಕನ್ನಡ ಕನ್ ಕನ್ನಡಿಗರು ಕನ್ನಡ ಭಾಷೆ ಕನ್ನಡ ಭಾಷೆ ನಾನು ಗೌರವಿಸುತ್ತೇನೆ.
ನಾವು ಬಿಡಿ ಸರ್, ಸಾಕು
ದಯವಿಟ್ಟು ಕ್ಷಮಿಸಿ.
ದಯವಿಟ್ಟು
ಸಾಕು.
ಕ್ಷಮಿಸಿ.
ಕ್ಷಮಿಸಿ.
ಹಾ.
ಉಪ ಉಪನ್ಯಾಸಕಿಯವರು ಅವರು my food Kannada ಅಂತ ಹೇಳಿ ಅವರು ಇಂಗ್ಲಿಷ್ ಅಲ್ಲಿ ಮಾತನಾಡ್ತಾ ನಮ್ಮ ಲ್ಯಾಪ್ಟಾಪ್ ನ ರಿಪೇರಿ ಮಾಡ್ತಕ್ಕಂಥ ಕನ್ನಡಿಗ ನಮ್ಮ ಹುಡುಗನಿಗೆ ಮಾತಾಡಿದ್ರು. ಅದಕ್ಕೆ ನಾವೆಲ್ಲ ಕನ್ನಡ ಪರ ಸಂಘಟನೆಯವರು, ಇಲ್ಲಿ ಈ ಸಂಸ್ಥೆಯ ಹರೀಶ್ ಹರೀಶ್ ಅವರು ನಮ್ಮ ಈ ಸಂಸ್ಥೆಯ ಎಲ್ಲ ಆಡಳಿತಾತ್ಮಕ ವ್ಯವಸ್ಥೆಯನ್ನು ನೋಡ್ಕೊಳ್ತಾ ಇರ್ತಕ್ಕಂಥ ಪಾರ್ಶ್ವನಾಥ್ ಅವರು, ಮತ್ತೆ ನಮ್ಮ ಆರೋಳಿ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ಆದಂತ ಮಲ್ಲೇಶ್ ಅವರು, ಮತ್ತೆ ಅವ್ರ- ಅವರೆಲ್ಲ ಸಿಬ್ಬಂದಿ ವರ್ಗದವರು, ವಿಶೇಷವಾಗಿ ಮಾಧ್ಯಮದವರು ಕೂಡ ಆ, ಈ ಸಭೆಯಲ್ಲಿ ಅವರು ಕ್ಷಮೆ ಕೇಳದಂತದ್ದು ಮತ್ತೆ ಕನ್ನಡವನ್ನು ಕಲಿತೀವಿ ಅಂತಕ್ಕಂಥದ್ದನ್ನ ಸಾಕ್ಷೀಕರಿಸಿದ್ರು. ನಾನಂತೂ ಒಂದ್ ಹೇಳ್ತೀನಿ, ಇದು ಯಾರು ಕೂಡ ನಾವ್ಯಾರು ಕೂಡ ಕನ್ನಡಿಗರು ಪ್ರತಿಷ್ಠೆ ತಗೊಳ್ಳೋದಿಲ್ಲ ಸರ್. ನಮ್ಮ ಭಾಷೆ ಉಳಿಬೇಕು, ನಮ್ಮ ಸಂಸ್ಕೃತಿ ಉಳಿಬೇಕು ಅಂತಕ್ಕಂಥದ್ದು ನಮ್ಮ ಕಳಕಳಿ. ಹಾಗಾಗಿ ಆ ಮಹಿಳೆಯಿಂದ ಕ್ಷಮೆ ಕೇಳಿಸ್ಕೊಬಿಟ್ಟು ನಾವೇನ್ ದೊಡ್ಡವರಾಗಲ್ಲ ಸರ್, ಆಗ್ಲೂ ಇಲ್ಲ. ಆದ್ರೆ ಆ ಭಾಷೆಗೆ ಮಾಡಿರ್ತಕ್ಕಂಥದಕ್ಕೆ, ಅವಮಾನ ಮಾಡಿರೋದಕ್ಕೆ ಕ್ಷಮೆ ಕೇಳಲೇಬೇಕು. ಇವತ್ತು ಕೇಳಿದ್ದಾರೆ, ಅದು ಕನ್ನಡಿಗರಿಗೆ ಸಿಕ್ತಂತ, ಹೋರಾಟಗಾರರಿಗೆ ಸಿಕ್ತಂತ ಜಯ ಅಂತಕ್ಕಂಥ ಮಾತನ್ನ ನಾನು ಹೇಳಲಿಕ್ಕೆ ಬಯಸ್ತೀನಿ. ಹಾಗೇನೆ ಈಗಾಗಲೇ ನಾನು ಸಾಹೇಬರಿಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ, ಮುಂದಿನ ದಿನಗಳಲ್ಲಿ ಈ ತರದ ಪ್ರಕರಣಗಳು ಇಲ್ಲೆಲ್ಲೂ ಕೂಡ ಆಗದಂಗೆ ನೀವೆಲ್ಲರೂ ಕೂಡ ಜವಾಬ್ದಾರಿಯನ್ನು ವಹಿಸ್ಕೋಬೇಕು. ಇನ್ನು ಯಾವುದೇ ಕಾರಣಕ್ಕೂ ಮತ್ತೆ ಅವರು ಉಪನ್ಯಾಸಕಿಯವರ ಮೇಲೆ ಶಿಸ್ತು ಕ್ರಮವನ್ನ ಕೈಗೊಳ್ತೀವಿ ಅಂತೇಳಿ ಸಂಸ್ಥೆಯ ಪರವಾಗಿ ಪಾರ್ಶ್ವನಾಥ್ ಅವರು ನಮಗೆ ಮಾತನ್ನ ಕೊಟ್ಟಿದ್ದಾರೆ. ಅದನ್ನ ಖಂಡಿತವಾಗ್ಲೂ ಮಾಡ್ತಾರೆ ಅಂತಕ್ಕಂಥ ಮಾತನ್ನ ನಮ್ಮೆಲ್ಲ ಹೋರಾಟಗಾರರಿಗೆ ಹೇಳ್ತೀನಿ.
ಕರುನಾಡು ಟೈಮ್ಸ್ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.